Total Kannada ವೀಕ್ಷಕರಿಗೆಲ್ಲ ನಮಸ್ಕಾರ. ಉಪೇಂದ್ರ ಕುಮಾರ್ ಅವರ ಜೀವನ ಯಾನವನ್ನು ನಾವು ಶುರು ಮಾಡಿದ್ದೀವಿ. ಕಳೆದ ಸಂಚಿಕೆಯಲ್ಲಿ ಅವರು ಮದ್ರಾಸಿಗೆ ಬಂದವರಿಗಿನ ಕಥೆಯನ್ನು ಹೇಳಿದ್ದೀನಿ. ಈಗ ಅವರು ಸಂಗೀತ ನಿರ್ದೇಶಕರು ಹೆಂಗಾದರು, ಈ ಬಹಳ ವಿಶೇಷವಾದ ಕಥೆಯನ್ನು ನಾನು ಹೇಳಬೇಕು. ಮದ್ರಾಸ್ನ ಗೋಲ್ಡನ್ Studio, Rajkumar ಅವರು ಅಲ್ಲಿ ಒಂದು ರೀ ರೆಕಾರ್ಡಿಂಗಿಗೆ ಅಂತ ಹೋಗಿದ್ದಾರೆ. ಹೋದ ಸಂದರ್ಭದಲ್ಲಿ ಹಿಂದೂಸ್ತಾನಿ ಟುಮರಿಯನ್ನು ಯಾರೋ ಒಬ್ಬರು ಹಾಡ್ತಾ ಇದ್ದಾರೆ. ರಾಜ್ಕುಮಾರ್ಗೆ ಆಶ್ಚರ್ಯ, ಅದು ದಕ್ಷಿಣಾದಿ ಸಂಗೀತದ ಆವಾಸ ಸ್ಥಾನ ಮದ್ರಾಸು, ಇಲ್ಲಿ ಹಿಂದೂಸ್ತಾನಿ ಯಾರಪ್ಪ ಹಾಡ್ತಾ ಇರೋದು ಅಂತ ನೋಡಿದ್ರೆ 25 ವರ್ಷದ ಒಬ್ಬ ಯುವಕ ಕಣ್ಣು ಮುಚ್ಚಿಕೊಂಡು ಧ್ಯಾನಸ್ಥನಾಗಿ ಟುಮರಿಯನ್ನು ಹಾಡ್ತಾ ಇದ್ದಾನೆ. ಒಂದು 10 ನಿಮಿಷ Rajkumar ಕೂತು ನೋಡಿದ್ರು, ಬಹಳ ಕೇಳಿದ್ರು. ಓಡೋಗಿ ನಿರ್ದೇಶಕ ವೈ.ಆರ್. ಸ್ವಾಮಿಯವ್ರನ್ನ ಕರ್ಕೊಂಡು ಬಂದರು. ನೋಡಿ ಎಂಥ ಸೊಗಸಾದ ಹಾಡುಗಾರಿಕೆ ಅಂತ. ವೈ.ಆರ್. ಸ್ವಾಮಿಯವರು ಕೂಡ ಅವನು ಇವರೆಲ್ಲ ಇಬ್ಬರು 10 ಜನ ಮುಂದೆ ಬಂದು ಕೂತಿರೋದು ಕೂಡ ಇವ್ರಿಗೆ ಗೊತ್ತಿಲ್ಲ. ಹೇಳ್ತಾ ಇದ್ದಾರೆ, ಆಡ್ತವ್ರ ಪಾಡಿಗೆ ಅವ್ರು ಆಡ್ತಾ ಇದ್ದಾರೆ. ಆವಾಗ ಅವ್ರು ಕಣ್ಣು ಬಿಟ್ಟಾಗ ವೈ.ಆರ್. ಸ್ವಾಮಿಯವ್ರು ಕೇಳಿದ್ರು, ಯಾರಪ್ಪ ನೀನು ಇಷ್ಟು ಚೆನ್ನಾಗಿ ಹಾಡ್ತಾ ಇದೆಯಲ್ಲ ಅಂತ. ಇವರಿಗೆ ತಮಿಳು ಬರಲ್ಲ, ಅವರು ಫಸ್ಟ್ ತಮಿಳಲ್ಲಿ ಯಾಕಂದ್ರೆ ಮದ್ರಾಸಲ್ಲಿರೋ ತಮಿಳು ಬರುತ್ತೆ, ಆಮೇಲೆ ಹಿಂದಿನಲ್ಲಿ ಕೇಳಿದ್ರು. ಆವಾಗ ನಾನು ಹೇಗೆ ಒರಿಸ್ಸಾದಿಂದ ಬಂದಿದ್ದೀನಿ ಅಂತೇಳಿ. ವೈ.ಆರ್. ಸ್ವಾಮಿಯವರು ತೆಲುಗು ತುಂಬ ಚೆನ್ನಾಗಿ ಬರ್ತಿತ್ತು. ಇವರ ಮನೆ ಭಾಷೆ ಕೂಡ ತೆಲುಗೆ, ಉಪೇಂದ್ರ ಕುಮಾರ್ ಅವ್ರದ್ದು. ಹಾಗಾಗಿ ತೆಲುಗಲ್ಲಿ ಸಂಭಾಷಣೆ ಮುಂದೆ ಅವ್ರದ್ದು ಒಂದು ಸಿನಿಮಾ ಮಾಡ್ತಾಯಿದ್ದೀನಿ, ನೀನು ಮ್ಯೂಸಿಕ್ ಡೈರೆಕ್ಟರ್ ಆಗ್ತೀಯಾ ಬಂದಿದ್ದೆ ಅದಕ್ಕೆ ಅವರು ಒರಿಸ್ಸಾದಿಂದ. ಖಂಡಿತ ಇದನ್ನು ಬಿಟ್ಟವರು ಉಂಟೆ, ಮಾಡ್ತೀನಿ ನಾನು. ಹೀಗೆ ಕಟಾರಿ ವೀರ ಸಿನಿಮಾ ಮೂಲಕ ಉಪೇಂದ್ರ ಕುಮಾರ್ ಸಂಗೀತ ನಿರ್ದೇಶಕರಾದರು. ಯಾರಿಗೂ ಸಹಾಯಕರಾಗಿ ಕೆಲಸ ಮಾಡದೆ, ಯಾವ ವಾದ್ಯಗೋಷ್ಠಿಯಲ್ಲೂ ಕೆಲಸ ಮಾಡದೆ ನೇರವಾಗಿ ಸಂಗೀತ ನಿರ್ದೇಶಕರಾದ ಅಪರೂಪದ ಸಾಧಕರಲ್ಲಿ ಉಪೇಂದ್ರ ಕುಮಾರ್ ಅವರು ಒಬ್ಬರು. ಉಪೇಂದ್ರ ಕುಮಾರ್ ಮೊದಲು ಅವ್ರಿಗೆ ತೆಲುಗು ಮಾತ್ರ ಬರ್ತಾಯಿತ್ತು, ತಕ್ಕ ಮಟ್ಟಿಗೆ ಹಿಂದಿ ಬರ್ತಾಯಿತ್ತು. ನಿಧಾನ ಕನ್ನಡ ಕಲಿತರು. ಗೀತಾ ಮೇಡಮ್ ಬಹಳ ತಮಾಷೆಯಾಗಿ ಹೇಳೋರು ಅವರ ಕನ್ನಡ ಕಲ್ತ ಕ್ರಮನ. ಯಾಕೆಂದರೆ ಅವ್ರ ಮದುವೆ ಆದ ಹೊಸ್ತರಲ್ಲಿ ಗೀತಾ ಮೇಡಮ್ಗೆ ತೆಲುಗು ಚೂರು ಬರ್ತಾ ಇರಲಿಲ್ಲ, ಉಪೇಂದ್ರ ಕುಮಾರ್ಗೆ ಕನ್ನಡ ಚೂರು ಬರ್ತಾ ಇರಲಿಲ್ಲ. ಇಬ್ಬರು ಯಾವ ಭಾಷೆನಲ್ಲಿ ಮಾತಾಡ್ಕೋಬೇಕು, ಯಾವ ಭಾಷೆಯಲ್ಲಿ, ಇನ್ನು ಉಪೇಂದ್ರ ಕುಮಾರ್ ಅವ್ರ ಶೈಲಿಯಲ್ಲಿ ಹೇಳಿದ್ರೆ ಯಾವ ಭಾಷೆಯಲ್ಲಿ ಜಗಳಾಡ್ಕೋಬೇಕು ಅನ್ನೋದು ಭಾಳ ದೊಡ್ಡ ಸಮಸ್ಯೆ ಆಗ್ತಾಯಿತ್ತು. ಹಾಗಾಗಿ ಇವರು ಕನ್ನಡ ಕಲಿತರು. ಇವರು ಹೆಂಡ್ತಿನ ಅವರು ಹೋಗಿ ಬನ್ನಿ ಅಂತ ಕರೆಯೋರು. ಯಾರೋ ಬಹಳ ಗೆಸ್ಟ್ ಬಂದರೆ ಹೋಗಪ್ಪ ಬಾರಪ್ಪ ಏಕವಚನದಲ್ಲಿ ಕರೆಯೋರು. ಗೀತಾ ಮೇಡಮ್ಗೆ ಇವರಿಗೆ ಯಾವುದು ಬಹುವಚನ ಯಾರಿಗೆ ಕರಿಬೇಕು, ಏಕವಚನ ಯಾರಿಗೆ ಕಲಿಸ್ಬೇಕು ಅನ್ನೋದನ್ನು ಕಲಿಸೋದೇ ಭಾಳ ದೊಡ್ಡ ಪಾಠ ಆಯಿತು. ಕೊನೆಯವರೆಗೂ ಗೀತಾ ಅವರನ್ನು ಏಕವಚನ ಬಹುವಚನ ಕಲ್ತ ಮೇಲೂ ಅವರು ಬಹುವಚನದಲ್ಲೇ ಹೆಂಡ್ತಿನ ಕರೀತಾಯಿದ್ರು. ಯಾವತ್ತಾವತ್ತು ಅವರು ಏಕವಚನದಲ್ಲಿ ಹೆಂಡ್ತಿನ ಕರೀಲಿಲ್ಲ. ಅಷ್ಟರ ಮಟ್ಟಿನ ಗೌರವ ಅವ್ರಿಗೆ ಹೆಂಡತಿ ಬಗ್ಗೆ ಯಾವತ್ತೂ ಇತ್ತು. ಅವರಿಗೆ ಒಬ್ಬನೇ ಮಗ ಮನೋಜ್ ಅಂತ ಹೇಳಿ, ನಂಗೆ ಗೊತ್ತಿದ್ದ ಮಟ್ಟಿಗೆ ಅವರು ತಲ್ಲೂರಿ ಮನೋಜ್ ಕುಮಾರ್ ಅಂತ ಹೆಸರಿಟ್ಕೊಂಡಿದ್ರು. ಅವರು ಆಕ್ಸೆಂಚರ್ ಕಂಪ್ನಿಲಿ ಕೆಲಸ ಮಾಡ್ತಾಯಿದ್ರು, ಸಾಫ್ಟ್ವೇರ್ ಇಂಜಿನಿಯರ್. ನಾನು ಭೇಟಿ ಮಾಡಿದಾಗ ಬಹಳ ಹಿಂದೆ, ಈ ಕಂಪ್ನಿ ಬದಲಾಯಿಸಿರ್ಬೋದು. ಅವ್ರನ್ನ ಸಂಗೀತದ ಕಡೆ ಬರೋದು ಬೇಡ ಅಂತ ಉಪೇಂದ್ರ ಕುಮಾರ್ ಹೇಳಿದ್ರು. ಸಂಗೀತ ನನ್ನ ಪೀಳಿಗೆಗೆ ಸಾಕು, ನೀವು ಬೇರೆ ಇದರಲ್ಲಿ ಇರಿ ಅಂತ ಹೇಳಿ. ಉಪೇಂದ್ರ ಕುಮಾರ್ ಅವರಿಗೆ 3-4 ವಾದ್ಯಗಳು ಗೊತ್ತಿತ್ತು. ಅದರಲ್ಲಿ ಹರಿಪ್ರಸಾದ್ ಚೌರಾಸಿ ಅವರು ಕೆಲವು ಸಮಯ ಕಟಕ್ ಆಕಾಶವಾಣಿಯಲ್ಲಿ ಕೂಡ ಕೆಲಸ ಮಾಡಿದರು. ಕಟಕ್ ಆಕಾಶವಾಣಿಯಲ್ಲಿ ಸಂಗೀತ ವಾದ್ಯಗೋಷ್ಠಿಯಲ್ಲಿ ಕೆಲಸ ಮಾಡಿದರು. ಇವರ ಕೊಲೀಗು ಹರಿಪ್ರಸಾದ್ ಚೌರಾಸಿಯ. ಹಾಗಾಗಿ ಹರಿಪ್ರಸಾದ್ ಚೌರಾಸಿಯ ಅವರ ಹೊಕ್ಕು ಒಡನಾಟ ಅವ್ರಿಗೆ ತುಂಬ ಚೆನ್ನಾಗಿತ್ತು, ಸಂಗೀತದ ಬಗ್ಗೆ ಚರ್ಚೆ ಎಲ್ಲ. ಅವರು ಕಟಾರಿ ವೀರದಲ್ಲಿ ಬಹಳ ಅದ್ಭುತವಾದ ಪ್ರಯೋಗಗಳನ್ನು ಮಾಡಿದರು. ಮೊದಲನೇ ಸಿನಿಮಾದಲ್ಲೇ ಅವರು ಶಕ್ತಿ ಏನು ಅಂತ ತೋರಿಸಿದ್ರು. ಹಾಯಾದ ಈ ಸಂಗಮ ಅಂತ ಒಂದು ಹಾಡು ಬರುತ್ತೆ, ಅದು ಎರಡು ಶ್ರುತಿಯನ್ನು ಅದರಲ್ಲಿ ಅವರು ಒಟ್ಟಿಗೆ ತಗೊಂಡು ಬಂದಿದ್ದರು. ಚೆಂಗು ಚೆಂಗೆಂದು ಹಾರುವದಲ್ಲಿ ಸಿತಾರನ್ನು ಬಳಸ್ತಾರೆ. ಕನ್ನಡ ಸಿನಿಮಾದಲ್ಲಿ ಸಿತಾರ್ ಅವಾಗ ಬಳಕೆಯಾದ ಸಂದರ್ಭಗಳು ಬಹಳ ಅಪರೂಪ. ಎರಡು ಸಿತಾರನ್ನು ಬಳಸಿದರು. ಅದಾದಮೇಲೆ ನಂಗೆ ಅವ್ರು ಬಹಳ ಇಷ್ಟವಾದ ಹಾಡು ಅಂತ ಹೇಳಿದರೆ ಹಸಿರು ತೋರಣ. ಒಂದು ದಿನ ಎಲ್ಲಿಂದಲೋ ನೀ ಬಂದೆ ಅಂತ ಒಂದು ಹಾಡಿದೆ ಇದರಲ್ಲಿ. ಈ ಹಾಡು ನನಗೆ ಬಹಳ ಇಷ್ಟ. ಯಾಕೆಂದರೆ ನಿಮ್ಗೆ ಸಂಗೀತದ ಏನು ಸ್ಟ್ರಕ್ಚರ್ ಇದೆ ಅದೆಲ್ಲವನ್ನು ಬ್ರೇಕ್ ಮಾಡುವ ಒಂದು ಬಹಳ ಅದ್ಭುತವಾದ ಪ್ರಯತ್ನ. ಇದಕ್ಕೊಂದು ಕತೆ ನಿಮ್ಗೆ ಹೇಳಬೇಕು. ರಾಜೀವ್ ತಾರಾನಾಥ್ ಇತ್ತೀಚೆಗೆ ನಮ್ಮನ್ನಾಗಲಿದ ಬಹಳ ದೊಡ್ಡ ಸಂಗೀತ ನಿರ್ದೇಶಕರು. ನಾನು ದೂರದರ್ಶನದ ಮಧುರ ಮಧುರವೇ ಮಂಜುಳಗಾನ ಕಾರ್ಯಕ್ರಮದಲ್ಲಿ ಹಾಡಿನ ಬಗ್ಗೆ ಮಾತಾಡ್ತಾ ಉಪೇಂದ್ರ ಕುಮಾರ್ ಬಗ್ಗೆ ತುಂಬ ಕತೆ ಹಿಂಗೆಲ್ಲ ಹೇಳಿ ಇದನ್ನು ಅವಧೂತ ಗೀತೆ ಅಂತ ಕರಿಬೋದು ನೀವು. ಸಂಗೀತದ ಎಲ್ಲ ಚೌಕಟ್ಟನ್ನು ಮುರಿದು ಹಾಕಿದೆ ಇದು ಮಧುರ ಮಧುರವಿ ಮಂಜುಳಗಾನನ. ರಾಜೀವ್ ತಾರಾನಾಥ್ ಅಂತ ಬಹಳ ದೊಡ್ಡ ಸಂಗೀತ ನಿರ್ದೇಶಕ ಕೇಳ್ತಾರೆ, ನಮ್ಮ ಕಲ್ಪನೆನಾರು ಏನಿಲ್ಲ ಎಲ್ಲಿರೋಕ್ಕೆ ಸಾಧ್ಯ. ಮತ್ತೊಂದು ದಿವಸ ಕಾರ್ಯಕ್ರಮ ಪ್ರಸಾರ ಆಗಿ ಮರುಪ್ರಸಾರ ಆದ ಸಂದರ್ಭದಲ್ಲಿ ರಾಜೀವ್ ತಾರಾನಾಥ್ ನಂಗೆ ಫೋನ್ ಮಾಡಿದ್ರು. ಫೋನ್ ಮಾಡಿಬಿಟ್ಟು, ಏನಯ್ಯ ನಿಂಗೆ ಅವಧೂತ ಗೀತೆ ಅಂದರೆ ಏನು ಗೊತ್ತೇನಯ್ಯ ನಿಂಗೆ ಅಂದರು. ಸರ್, ನಾನು ಯಾಕೆ ಅವ್ರು ಹೇಳ್ತಿದ್ದಾರೆ ಅಂತ ಫಸ್ಟ್ ನಂಗೆ ಅರ್ಥ ಆಗಿಲ್ಲ. ಯಾಕಂದರೆ ಯಾವಾಗಲೂ ಮಧುರ ಮಧುರ ಮಂಜುಳಗಾನ ಬಂದಿದ್ದು ಅವ್ರು ಇನ್ಯಾವಾಗಲೂ ಕೇಳಿದ್ದಾರೆ.
ಅವಧೂತ ಗೀತೆ ಅನ್ನೋದಕ್ಕೆ ಸಂಗೀತ ಶಾಸ್ತ್ರದಲ್ಲಿ ಕೆಲವು ಲಕ್ಷಣಗಳಿದೆ. ನೀನು ನಿನಗೆ ಮನಸ್ಸಿಗೆ ಬಂದಿದ್ದಕ್ಕೆಲ್ಲ ಅವಧೂತ ಗೀತೆಯನ್ನು ಕರಿಯೋಕ್ಕೆ ಬರಲ್ಲ. ನಂಗೆ ಅವಾಗ ಅವರು ಒಂದು ದಿನ ಎಲ್ಲಿಂದಲೋ ಬಗ್ಗೆ ಹೇಳ್ತಿದ್ದಾರೆ ಎಲ್ಲ ಗೊತ್ತಾಯಿತು. ಸರ್, ನನ್ನ ಉದ್ದೇಶ ಇದಿತ್ತು, ನೋಡಯ್ಯ ಜನ ನೀನು ಸಂಗೀತದ ಬಗ್ಗೆ ಏನಾರ ಮಾತಾಡಿದ್ರೆ ಸೀರಿಯಸ್ ಆಗಿ ತಗೊಳ್ತಾರೆ, ಎಚ್ಚರಿಕೆಯಿಂದ ಮಾತಾಡಬೇಕು. ನಾನು ರಾಜೀವ್ ತಾರಾನಾಥ್ ಹತ್ರ ತುಂಬ ಸಲ ಹೇಳ್ತಿದ್ದೆ, ಸರ್ ಒಂದು ದಿನ ಎಲ್ಲಿಂದಲೋ ಏನಂತ ಕರೆಯೋಣ ಮತ್ತೆ ನಾನು ಹಂಗಾದರೆ ಅದನ್ನು ಅಂತೇಳಿ. ನಂಗದೊಂದು ಬಹಳ ಮರೆಯಲಾರದ ಘಟನೆ. ಈ ಸಿನಿಮಾದಲ್ಲಿ ನಿಮಗೆ ಎಸ್ ಜಾನಕಿ ಹಾಡಿರುವ ನೀನ್ಯಾರೋ ಏನೋ ಸಖ ಒಂದು ಬಹಳ ವಿಶಿಷ್ಟವಾದ ಗೀತೆ. ಈ ಗಮಕ ಇರುತ್ತಲ್ಲ, ಗಮಕ ಅಂತಂದರೆ ನಿಮಗೆ ಒಂದು ಸ್ವರವನ್ನು ನಿಲ್ಲಿಸಿ ಮುಂದಿನ ಸ್ವರಕ್ಕೆ ಹೋಗೋದು, ಇದು ಸಂಗೀತದಲ್ಲಿ ಗಮಕ ಬಳಕೆ. ಸಾಮಾನ್ಯ ಗಮಕನ ಆರೋಹಣದಲ್ಲಿ ಬಳಕೆ ಮಾಡ್ತಾರೆ, ಇದರಲ್ಲಿ ಅವರೋಹಣದಲ್ಲಿ ಬಳಕೆ ಮಾಡಿದ್ದಾರೆ. ಇದು one of the best composition ಅಂತ ನಾನು ಅಂದ್ಕೊಳ್ತೀನಿ. ಬಹುಶಃ ಉಪೇಂದ್ರ ಕುಮಾರ್ ಶಕ್ತಿ ಎಲ್ಲ ಅವರ ಸರ್ವಸ್ವವನ್ನು ತುಂಬಿರ್ತಕ್ಕಂಥ ಸಿನಿಮಾ ಅಂತಂದರೆ ಸಿಪಾಯಿ ರಾಮು. ಸಿಪಾಯಿ ರಾಮುನಲ್ಲಿ ಎಷ್ಟು ಮಾದರಿಯ ಹಾಡುಗಳನ್ನು ಅವರು ಕ್ರಿಯೇಟ್ ಮಾಡಿದ್ದಾರೆ ಅಂತಂದರೆ ಅದು ಉಪೇಂದ್ರ ಕುಮಾರೇ ಸಾಟಿ, ಅವ್ರು ಇನ್ಯಾರೂ ಹಂಗೆ ಮಾಡೋಕ್ಕಾಗಲ್ಲ. ಅದರಲ್ಲಿ ವಹರ ಮೇರೆ ಮುರುಘ ಕೋಳಿ ಹಾಡು ನಿಮಗೆಲ್ಲ ಗೊತ್ತಿದೆ, ಆರತಿ ಮತ್ತು ಶಿವರಾಮು. ಇದು ಬೆಂಗಾಲಿ ಶೈಲಿನಲ್ಲಿದೆ. ಈ ಬೆಂಗಾಲಿ ಶೈಲಿಯಲ್ಲಿ ಒಂದು ಹಾಡು ಮಾಡೋದು ಕನ್ನಡದಲ್ಲಿ ಭಾಳ ಕಷ್ಟ. ಇದು ಉಪೇಂದ್ರ ಕುಮಾರ್ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಕಣ್ಣ ನೋಟದಲ್ಲೇ ನೀ ಕಾಡಬೇಡ ಸಾಜನ ಅಂತ ಒಂದು ಹಾಡಿದೆ ಈ ಸಿನಿಮಾದಲ್ಲಿ, ಅದು ಪಂಜಾಬಿ ಶೈಲಿನಲ್ಲಿ ಮಾಡಿದ್ದಾರೆ. ತಂಗಾಳಿ ಸಂಗೀತವ ಹಾಡಿದೆ ಅಂತ ಒಂದು ಹಾಡಿದೆ, ಇದು ಹಿಮಾಚಲ್ ಪ್ರದೇಶ್ ಸಂಗೀತದ ಶೈಲಿಯಲ್ಲಿ ಮಾಡಿದ್ದಾರೆ. ಇದು ಈ ಥರ ಇಷ್ಟೆಲ್ಲ ವೆರೈಟಿ ಅದು ಒಂದು ಸಿನಿಮಾಗೆ ಬರೋಕ್ಕೊಂದು ಕಾರಣ ಇತ್ತು. ಚಂಡೀಗಢಲ್ಲಿ ಒಂದು ಮದುವೆ ಕಾರ್ಯಕ್ರಮಕ್ಕೆ ಉಪೇಂದ್ರ ಕುಮಾರ್ ಹೋಗಿದ್ದರು. ಅಲ್ಲಿ ಬೇರೆ ಬೇರೆಯ ಪ್ರಾಕಾರದ ಸಂಗೀತಗಳನ್ನೆಲ್ಲ ಇವರೊಂದು ನೋಟ್ಬುಕ್ ತಗೊಂಡು ಎಲ್ಲ ಬರ್ಕೊಳ್ಳೋರು, ಎಲ್ಲ ಪ್ರಾಕಾರವನ್ನು. ಅದಾದ ಮೇಲೆ ಸಿಪಾಯಿ ರಾಮು ಸಿನಿಮಾದ ಸಂಗೀತ ಪ್ರಕಾರ ಬಂತು. ಸರಿ, ಇವರು ಎಲ್ಲ ಪ್ರಾಕಾರಗಳನ್ನು ಪ್ರಯೋಗ ಮಾಡಿದ್ರು. ವೈ ಆರ್ ಸ್ವಾಮಿಯವರಿಗೆ ಖುಷಿಯೋ ಖುಷಿ, ಇಷ್ಟು ಅದ್ಭುತವಾದ ಹಾಡುಗಳನ್ನು ಕೊಡ್ತಿದೆಯಲ್ಲ, ನಮ್ಮದೊಂದು ಶೈಲಿ ಬೇಕಲ್ಲ. ಅಲ್ಲಿ ಅವರು ಎಲ್ಲಿಗೋ ಪಯಣ ಹಾಡನ್ನು ಯಾವುದು ದಾರಿ ಅದನ್ನು ನಮ್ಮ ಪಕ್ಕಾ Karnataka ಈ ಶೈಲಿಯಲ್ಲಿ ಅವರು ತಗೊಂಡು ಬಂದರು. ಹೀಗೆ ನಂಗೆ ಸಿಪಾಯಿ ರಾಮು ಅಂದ ಕೂಡಲೇ ಅವರು ಬಹಳ ಅದ್ಭುತವಾದ ಪ್ರಯೋಗಗಳನ್ನು ಮಾಡುವಂಥ ಶಕ್ತಿ ಅವ್ರಿಗೆ ಇದ್ದಿದ್ದನ್ನು ಗೊತ್ತಾಗುತ್ತೆ ನಂಗೆ. ಆಮೇಲೆ ಟುಮ್ರಿಯನ್ನು ಅವರು ಎಲ್ಲೆಲ್ಲೆಲ್ಲ ಬಳಸಿದ್ದಾರೆ ಅಂತ ಹೇಳೋದು ತುಂಬ ಸಿಕ್ಕತ್ತೆ. ಅವರು ಭಾವಗೀತೆಗಳನ್ನು ಕ್ರಿಯೇಟ್ ಮಾಡಿದ್ರು. ನಮ್ಮ Karnataka ದ ಅಂತರಂಗವನ್ನು ಅರ್ಥಕೊಂಡು ಅವ್ರು ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು ರಾಘವೇಂದ್ರನ ಎಷ್ಟು ಅದ್ಭುತವಾಗಿ ಸೃಷ್ಟಿ ಮಾಡಿದ್ದಾರೆ ಅಂತ ನಮಗೆಲ್ಲ ಗೊತ್ತೇ ಇದೆ. ಅಂತರಂಗದ ಮೃದಂಗ ಅವರ ಭಾವಗೀತೆ, ಬಾರಿಸು ಕನ್ನಡ ಡಿಂಡಿಮವ್ವ, ತೇನವಿನ, ಇದೆಲ್ಲ ಉಪೇಂದ್ರ ಕುಮಾರ್ ಅವರು ಸೃಷ್ಟಿ ಮಾಡಿರ್ತಕ್ಕಂತಹ ಭಾವಗೀತೆಗಳು. ಈ ಶೈಲಿ ಕೂಡ ಇತ್ತು. ಉಪೇಂದ್ರ ಕುಮಾರ್ ಅವರ ಬಹಳ ಇನ್ನೊಂದು ದೊಡ್ಡ ಶಕ್ತಿ ಏನು ಅಂತಂದರೆ ಕ್ಯಾಬರೆ ಹಾಡುಗಳಿಗೆ ಅವರು ಹೊಸ ರೂಪ ಕೊಟ್ಟಿದ್ದು. ಈಗ ಜೋಕೆ ನಾನು ಬಳ್ಳಿಯ ಮಿಂಚನ್ನು ಸೃಷ್ಟಿ ಮಾಡಿದವರು ಉಪೇಂದ್ರ ಕುಮಾರೇ, ಒಳಗೆ ಸೇರಿದರೆ ಗುಂಡೂನು ಸೃಷ್ಟಿ ಮಾಡಿದವರು ಉಪೇಂದ್ರ ಕುಮಾರೇ. ಎರಡು ಹಾಡಿನ ನಡುವೆ ಎಷ್ಟು ವರ್ಷ ವ್ಯತ್ಯಾಸ ಇತ್ತು ಅಂತ ನೋಡಿ. ಎರಡು ಅದ್ಭುತವಾದ ಇಂತಹ ಹಾಡುಗಳನ್ನು ಸೃಷ್ಟಿ ಮಾಡಿದ್ರು. ಆಮೇಲೆ ನಿಮ್ಗೆ ಎಲ್ಲರೀಶ್ವರಿ ಒಂದು ಕಾಲದಲ್ಲಿ ಕ್ಯಾಬ್ರೆ ಹಾಡಾಡ್ತಿದ್ದನ್ನು ಮಂಜುಳಾ ಗುರುರಾಜ್ ಹಾಡಬಹುದು ಅಂತ ತೋರಿಸ್ಕೊಟ್ಟವ್ರು ಉಪೇಂದ್ರ ಕುಮಾರ್. ಅಥವಾ ಕಿತ್ತೂರಿನ ಹುಲಿ ಮೂಲಕ ಸಂಗೀತ ಕಟ್ಟಿನ ಅವ್ರು ಕರ್ಕೊಂಡು ಬಂದರು. ಬಹಳ ಜನ ಗೊತ್ತಿಲ್ಲ, ಹಂಸಲೇಖನ್ ಪರಿಚಯ ಮಾಡಿದವರು ಉಪೇಂದ್ರ ಕುಮಾರ್. ತ್ರಿವೇಣಿ ಸಿನಿಮಾದಲ್ಲಿ ನೀನಾ ಭಗವಂತ ಹಾಡನ್ನು ಬರೆಸಿದ್ದು ಉಪೇಂದ್ರ ಕುಮಾರ್. ಇದನ್ನು ಹಂಸಲೇಖ ಅವ್ರು ಬಹಳ ಕೃತಜ್ಞತೆಯಿಂದ ಉಪೇಂದ್ರ ಕುಮಾರ್ ಅವ್ರಿಗೆ ಹೇಳ್ತಾರೆ. ಅವರು ಉಪೇಂದ್ರ ಕುಮಾರ್ ಕರ್ಕೊಂಡು ಬಂದು ಕುರಾಸಿ ಹಾಡು ಬರೀತಾ ಇರ್ತಾರೆ ತ್ರಿವೇಣಿ ಸಿನಿಮಾದಲ್ಲಿ. ಆವಾಗ ಕುರಾಸಿನ ಮಾಡಿಬಿಟ್ಟು, ಏನೇ ಏನು ಮಾಡ್ತೀಯ ಚಾರ್ಕೇಶಿ, ಸರಿ ಹಾರ್ಮೋನಿಯಂ ಈ ಕಡೆ ತಿರುಗಿಸಿ ಅಂತ ಹೇಳ್ತಾರೆ. ಬಹುಶಃ ಬೇರೆ ಯಾರು ಈ ಉದ್ದಟತನಕ್ಕೆ ಹಾಡಿಗೆ ಬರೆಯೋಕ್ಕೆ ಬಂದಿದೆಯಾ ನೀನು, ನಾನು ಕಂಪೋಸಿಷನ್ ಟ್ಯೂನ್ ಕೊಡ್ತೀನಿ ಬರೀ ಅಷ್ಟೇ ಅನ್ಬೇಕಾಗಿತ್ತು. ಅವ್ರು ಹಂಗೆ ಅನ್ಲಿಲ್ಲ ಉಪೇಂದ್ರ ಕುಮಾರ್. ತಗೋ ಹಾರ್ಮೋನಿಯಂ ನೀನು ಟ್ಯೂನ್ ಮಾಡು ಅಂದು ಆಯಿತು. ಹಂಸಲೇಖ ಎಲ್ಲ ಟ್ಯೂನ್ ಮಾಡಿದ್ಮೇಲೆ, ಏನಯ್ಯ ಈ ಟ್ಯೂನು, ಇದು ನಾಟಕ ಮಾಡ್ತಾಯಿಲ್ಲ, ಸಿನಿಮಾ ಮಾಡ್ತಾ ಇರೋದು ನಾನು, ನೀನು ಮಟ್ಟು ಮಾಡ್ತಾಯಿದ್ದೆ, ಟ್ಯೂನ್ ಮಾಡ್ತಾಯಿಲ್ಲ. ಇದು ಹಂಸಲೇಖ ತುಂಬ ಚೆನ್ನಾಗಿ ಹೇಳ್ತಾರೆ. ಮಟ್ಟಿಗೂ ಟ್ಯೂನ್ಗೂ ಬಹಳ ವ್ಯತ್ಯಾಸ ಇದೆ. ಅದು ನಾಟಕಕ್ಕೆ ಮಟ್ಟು ಮಾಡೋದು, ಸಿನಿಮಾಕ್ಕೆ ಟ್ಯೂನ್ ಮಾಡೋದು. ನೀನು ಏನು ಮಟ್ಟು ಮಾಡಿದೆಯೋ ಅದನ್ನು ಟ್ಯೂನ್ ಮಾಡಿಕೊಡ್ತೀನಿ ಅಂತ ಉಪೇಂದ್ರ ಕುಮಾರ್. ನಾನು ಅವಾಗ ಕಲ್ತ್ಕೊಂಡೆ ಅದನ್ನು, ಭಾಳ ಕೃತಜ್ಞತೆಯಿಂದ ಹಂಸಲೇಖ ನೆನಪು ಮಾಡ್ಕೊಂಡು ನಾನೇ ಆ ವಿಡಿಯೋ ಮಾಡಿದ್ದೀನಿ, ಅದರಲ್ಲಿ ಅವರು ಹೇಳಿದ್ದಾರೆ ಅದರ ಮಾತನ್ನು. ಮಟ್ಟು ಬರೀತಿದ್ದು ನಮಗೆ ಟ್ಯೂನ್ ಮಾಡೋದಂಗೆ ಏನು ಕಲಿಸ್ಕೊಟ್ಟವ್ರು ಉಪೇಂದ್ರ ಕುಮಾರ್ ಅಂತ. ನೀನಾ ಭಗವಂತ ಹಾಡು ಎಷ್ಟು ಪ್ರಸಿದ್ಧವಾಯಿತು ಅನ್ನೋದು ನಮ್ಗೆ ಗೊತ್ತಿದೆ. ಅದು ನೋಡ್ಬಿಟ್ಟು ಉಪೇಂದ್ರ ಕುಮಾರ್ ಹೇಳಿದ್ರಂತೆ, ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟೆಲ್ಲ ಫಿಲಾಸಫಿ ತುಂಬ್ಕೊಂಡಿದ್ಯಾ, ನಿನ್ಗೆ ದೊಡ್ಡ ವಯಸ್ಸಲ್ಲಿ ಏನೇ ಮಾಡ್ತೀನಿ ನೀನು ಹಂಗಾದರೆ ಅಂತ ಹೇಳಿ. ತ್ರಿವೇಣಿ ಆದಮೇಲೆ ಪ್ರೇಮಲೋಕ ಅವರಿಗೆ ನಿಮಗೆ ಗೊತ್ತಿದೆ ಹಂಸಲೇಖ ಅವರ ಜೀವನದಲ್ಲಿ ಒಂದು ದೊಡ್ಡ ಗ್ಯಾಪ್, ಆಮೇಲೆ ಏನೇನೆಲ್ಲ ಆಯಿತು ಅಂತೇಳಿ. ಉಪೇಂದ್ರ ಕುಮಾರ್ ಅವರ ಇನ್ನೊಂದು ಬಹಳ ದೊಡ್ಡ ಸಾಧನೆ ಏನು ಅಂತಂದರೆ 1991ನೇ ಇಸ್ವಿನಲ್ಲಿ ಒಂದೇ ದಿನದಲ್ಲಿ 17 ಹಾಡುಗಳನ್ನು ರೆಕಾರ್ಡ್ ಮಾಡಿದ್ದು. ಅದು ಇವತ್ತಿಗೂ ದಾಖಲೆಯಾಗಿ ಉಳ್ಕೊಂಡಿದೆ. ನಿಮ್ಗೆ ಯಾಕೆ ಇದು 17 ಹಾಡನ್ನು ರೆಕಾರ್ಡ್ ಮಾಡೋದು ಕಷ್ಟ ಅಂದರೆ, ಹಾಡಿನ ಸ್ವರೂಪಗಳು ಬೇರೆ ಬೇರೆ ಇರುತ್ತೆ. ನೀವು ಅದನ್ನೆಲ್ಲ ಇಟ್ಕೊಂಡು ಒಂದೇ ದಿನ ಮಾಡಿದ್ದು ಬಹಳ ದೊಡ್ಡ ದಾಖಲೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಉಪೇಂದ್ರ ಕುಮಾರ್ಗೆ ಕಾಪಿ ರಾಗ ಅಂದರೆ ಬಹಳ ಇಷ್ಟ. ಕಾಪಿ ರಾಗವನ್ನು ಅವ್ರು ಬಹಳ ಕಡೆ ಬಳಸಿದ್ದಾರೆ. ಅದರಲ್ಲಿ ಒಂದಂತೂ ಇದು ಯಾರು ಬರೆದ ಕಥೆಯೋ ಅಂತೂ ಬಹಳ ಪ್ರಸಿದ್ಧವಾದದ್ದು. ಉಪೇಂದ್ರ ಕುಮಾರ್ ಅವರ ಸಿನಿಮಾದ 100 ಡೇಸ್ ಓಡಿರೋ ಪಟ್ಟಿ ಬಹಳ ದೊಡ್ಡದಿದೆ. ಅದರಲ್ಲಿ ಶಂಕರ್ ಗುರು ಬಹಳ ಮುಖ್ಯವಾಗಿ ನಿಂತ್ಕೊಳ್ಳೋದು. ಶಂಕರ್ ಗುರುನಲ್ಲಿ ಅವರು love me or hate me ಹಾಡನ್ನು ಕ್ರಿಯೇಟ್ ಮಾಡಿದ್ದಾರೆ. ಆ ಹಾಡನ್ನು ಈ ಪಾಪ್ ಶೈಲಿಯನ್ನು ಇಂಡಿಯನ್ ಸ್ಟೈಲಿಗೆ ಹೋಗ್ಸೋದು, ಅದು ಬಹಳ ಇಷ್ಟ. ಆಮೇಲೆ ಏನೇನೋ ಆಸೆ, ಅದೊಂದು ಕಾಶ್ಮೀರಿ ಪಲಕ್ ಇಟ್ಕೊಂಡು ಸೃಷ್ಟಿ ಮಾಡಿದ್ದು. ರಥಸಪ್ತಮಿಯಲ್ಲಿ ಅವರೊಂದು ಕಾಂಪಿಟೇಷನ್ ಹಾಡು ಮಾಡ್ತಾರೆ, ಶಿಲೆಗಳು ಸಂಗೀತವ ಹಾಡಿದೆ ಅಂತೇಳಿ. ಅನುರಾಗ ಅರಳಿತನಲ್ಲಿ ನಂಜುಂಡ ಹಾಡನ್ನು ಅವರು ಅದ್ಭುತವಾಗಿ ಮಾಡಿದ್ದಾರೆ. ಮನಮೆಚ್ಚಿದ ಹುಡುಗಿ ಸಿನಿಮಾದಲ್ಲಿ ಗೌರಿ ಮಗವು ಚಂದಿರನಂತೆ ಮಾಡಿದ್ದಾರೆ. ಧರ್ಮಸೆರೆಯಲ್ಲಿ ಅವರದ್ದು ಒಂದು ಹಾಡು ಬಹಳ ಪ್ರಸಿದ್ಧ, ಅದು ಮೂಕ ಹಕ್ಕಿಯು ಹಾಡುತ್ತಿದೆ ಅಂತ. ಅದರ ಬೇರೆ ಬೇರೆ ರೇಂಜ್ನ ಇಟ್ಕೊಂಡು ನಾನು ಟುಮುರಿ ಅಂತ ಹೇಳಿದೆ. ಟುಮುರಿನ ಇಟ್ಕೊಂಡು ಪ್ರಣಯಗೀತೆ ಮಾಡೋದು ಬಹಳ ಕಷ್ಟ. ಈ ಟುಮುರಿನ ಇಟ್ಕೊಂಡು ಅದರಲ್ಲಿ ಅವ್ರು ಮಾಡಿರ್ತಕ್ಕಂತಹದ್ದು ಈ ಸಂಭಾಷಣೆ, ಈ ಪ್ರೇಮ ಸಂಭಾಷಣೆ ಅಂಥೇಳಿ ತುಂಬ ಅದ್ಭುತವಾದಂಥ ಹಾಡುಗಳನ್ನು ಮಾಡಿದ್ರು. ಈ ಉಪೇಂದ್ರ ಕುಮಾರು ಕಾಮನ್ ಬಿಲ್ಲು ಸಿನಿಮಾ ಮಾಡುವಾಗ Rajkumar ಹೇಳ್ತಾರೆ, ಅಶ್ವಥನ್ ಕರೆಸಿ ಒಂದು ಹಾಡು ಮಾಡೋಣ ಅಂತೇಳಿ. ಹಾಡು ನಾನು ಅಶ್ವಥ್ ಬಗ್ಗೆ ಮಾತಾಡುವಾಗಲೂ ಅದನ್ನು ಹೇಳಿದ್ದೀನಿ. ಸೀನಲ್ಲಿ ಉಪೇಂದ್ರ ಕುಮಾರ್ ಇಟ್ಟಿದ್ದರೆ ರಾಜ್ಕುಮಾರ್ ಇನ್ನೂ ಹತ್ರಕ್ಕೆ ತೊಗೊಂಡು ಹೋಗ್ತಾರೆ ಅಂತ. ನಾನು ಯಾಕೆ ಇದನ್ನು ಒತ್ತಿ ಹೇಳ್ತಾ ಇದ್ದೀನಿ ಅಂತಂದರೆ, ಇವಾಗ ಉಳುವ ಯೋಗಿಯ ನೋಡಿಲ್ಲಿ ಇವತ್ತು ರೈತ ಗೀತೆಯಾಗಿ ಆಯ್ಕೆಯಾಗಿದೆ. ಅದರ ಕ್ರೆಡಿಟ್ ಎಲ್ಲ ಅಶ್ವಥ್ ಕೊಡ್ತಾ ಇದ್ದಾರೆ. ಅದರ ಸಂಗೀತ ನಿರ್ದೇಶಕರು ಉಪೇಂದ್ರ ಕುಮಾರ್. ಉಪೇಂದ್ರ ಕುಮಾರ್ ನತದೃಷ್ಟಿ ಈ ವಿಷಯದಲ್ಲಿ. ಅವರಿಗೆ ಯಾವ ಗೌರವ ಸಿಗಬೇಕಾಗಿತ್ತೋ ಸಿಕ್ಕಲಿಲ್ಲ. ರೈತ ಗೀತೆಯನ್ನು ಮಾಡಿದವರು ಉಪೇಂದ್ರ ಕುಮಾರ್ ಅಂತಲಾದರೂ ಕನಿಷ್ಠ ಯಾರಾದರೂ ನೆನಪು ಮಾಡ್ಕೊಳ್ಬೇಕು. ನಾನು ಮುಂದಿನ ಸಂಚಿಕೆಯಲ್ಲಿ ಉಪೇಂದ್ರ ಕುಮಾರ್ ಅವರ ಕೆಲವು ವಿಶಿಷ್ಟ ಪ್ರಯೋಗಗಳ ಬಗ್ಗೆ ಮಾತಾಡ್ತೀನಿ.